ನಾನು ನಿಮ್ಮ ಹನುಮಂತ ಅಂಕುಶ್. ಇವತ್ತಿನ ವಿಡಿಯೋದಲ್ಲಿ ಮ್ಯಾನಿಫೆಸ್ಟೇಷನ್ ವಿಡಿಯೋ ಮತ್ತು ಅಡ್ವಾನ್ಸ್ ಮ್ಯಾನಿಫೆಸ್ಟೇಷನ್ ವಿಡಿಯೋ ಎರಡನ್ನೂ ಮಾಡಿದ್ದೀನಿ. ಇವುಗಳನ್ನು ಈಗಾಗಲೇ ನೀವು ನೋಡಿದ್ದೀರಾ. ಇಂದು ನಾವೊಂದು deep powerful 3-6-9 manifestation method Nikola Tesla ಬಗ್ಗೆ ಮಾತಾಡೋಣ. ನಿಕೋಲಾ ಟೆಸ್ಲಾ ಮತ್ತು ಅಬ್ರಾಹಮ್ ಹಿಕ್ಸ್ ಮತ್ತು mind heart alignment, yoga, meditation ಮತ್ತು ಗುಡ್ ಫುಡ್ ಲೈಫ್ ಸ್ಟೈಲ್ದೊಂದಿಗೆ ಮತ್ತು ಅಫರ್ಮೇಷನ್ ಮಾಡಿದರೆ ನಮಗೆ ಪವರ್ಫುಲ್ ಮ್ಯಾನಿಫೆಸ್ಟೇಷನ್ ಆಗುತ್ತದೆ. ನಿಕೋಲಾ ಟೆಸ್ಲಾ ಹೇಳಿದ್ದು, "If you understand the power of 3-6-9, you will understand the secrets of the universe" ಅಂತ ಹೇಳಿದ್ದಾರೆ. ಟೆಸ್ಲಾ ಮ್ಯಾಥಮೆಟಿಕ್ಸ್ ಮತ್ತು ವೈಬ್ರೇಷನ್ ಫ್ರೀಕ್ವೆನ್ಸಿ ಮತ್ತು ಅವರಿಗೆ ಡಿವೈನ್ ನಾಲೆಜ್ ಭಾಳ ಚೆನ್ನಾಗಿ ಗೊತ್ತಿತ್ತು. 3 ಅಂದರೆ ಕ್ರಿಯೇಷನ್ ಎನರ್ಜಿ, 6 ಅಂದರೆ ಫ್ಲೋ ಎನರ್ಜಿ, 9 ಕಂಪ್ಲೀಷನ್ ಎನರ್ಜಿ. ಈ ಮೂರು ವೈಬ್ರೇಷನ್ಗಳನ್ನು ಕೂಡಿಸಿ ನಾವು ಅಫರ್ಮೇಷನ್ ಮಾಡಿದರೆ ನಮಗೆ 100% ಮ್ಯಾನಿಫೆಸ್ಟೇಷನ್ ಆಗ್ತದೆ. ಇದು ಮೂರು ಅಲೈನ್ಮೆಂಟ್ ಮಾಡಬೇಕು ಹೃದಯ ಮತ್ತು ಮೈಂಡ್ದಿಂದ. ನಮ್ಮಲ್ಲಿ ಅಬ್ರಾಹಮ್ ಹಿಕ್ಸ್ ಹೇಳ್ತಾರೆ, ಇದರ ಜೊತೆಗೆ ನೀವು ನೆಗೆಟಿವಿಟಿಯನ್ನು ತೆಗಿಬೇಕು ಅಂತ ಹೇಳ್ತಾರೆ. ನಕಾರಾತ್ಮಕ ಭಾವನೆ ಇದ್ದರೆ ಮ್ಯಾನಿಫೆಸ್ಟೇಷನ್ ಸೂಪರ್ ಆಗೋದಿಲ್ಲ, ಸ್ಲೋ ಆಗ್ತೈತೆ. ಅದಕ್ಕಾಗಿ ಅವರು ಒಂದು ಫಾರ್ಮುಲಾ ಹೇಳ್ತಾರೆ, 17 ಸೆಕೆಂಡ್ ಪಾಸಿಟಿವ್ ಥಾಟ್ ಇಡಬೇಕು, 68 ಸೆಕೆಂಡ್ಸ್ ಎಮೋಷ್ನಲ್ ಎಂಗೇಜ್ಮೆಂಟ್ ಇಡಬೇಕಂತಾರೆ ಅವರು. ಅದಕ್ಕಾಗಿ ಅದನ್ನು ನೆಗೆಟಿವ್ ತೆಗಿಬೇಕು. ನೀವು ಈ ಮ್ಯಾನಿಫೆಸ್ಟೇಷನ್ನ ಹಾರ್ಟ್ ಮತ್ತು ಮೈಂಡ್ಲಿಂದ ಮಾಡಬೇಕಾಗ್ತದೆ. ಅದಕ್ಕೆ ನೀವು ಎಮೋಷನ್ ಬ್ರೀದ್ ಕುಡಿಸಿದ್ರೆ ಮತ್ತಷ್ಟು ಚೆನ್ನಾಗಿ 100% ರಿಸಲ್ಟ್ ಕೊಡ್ತದೆ. ನೀವು ಬೇಡಿದ್ದನ್ನು ನೀವು ತಗೊಳ್ಳಿಕ್ಕೆ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಮೈಂಡನ್ನು ಹೇಳುವುದನ್ನು ಮಾಡೋದು, ಹಾರ್ಟ್ ಫೀಲ್ ಮಾಡ್ತಾ ಇರಬೇಕು. ಮತ್ತು ಇದರ ಜೊತೆಗೆ ನಿಮಗೆ ಯೋಗ, ಮೆಡಿಟೇಷನ್, ಮ್ಯಾನಿಫೆಸ್ಟೇಷನ್ ಬೂಸ್ಟರ್ ಆಗ್ತದೆ. ಓಕೆ, ಮೆಡಿಟೇಷನ್ ಕಾಮ್ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಪ್ರಾಣಾಯಾಮ ಥಾಟ್ ಪವರ್ ಇನ್ಕ್ರೀಸ್ ಮಾಡ್ತದೆ. ಯೋಗ ಬಾಡಿ ವೈಬ್ರೇಷನ್ ಬೂಸ್ಟ್ ಮಾಡ್ತದೆ. ಇದನ್ನು ನಾವು ದಿನಾಲೂ ಪ್ರತಿ 5 ಮತ್ತು 10 ನಿಮಿಷ ಮಾಡಿದರೆ ಒಳ್ಳೆಯದು. ಮತ್ತು ಗುಡ್ ಫುಡ್, ಸಾತ್ವಿಕ ಆಹಾರವನ್ನು ನಾವು ಉಪಯೋಗ ಮಾಡಬೇಕು. 50% ರಾ ಫುಡ್ ಉಪಯೋಗ ಮಾಡಿರಿ, 50% ಹಾರ್ಡ್ ಫುಡ್ ಉಪಯೋಗ ಮಾಡಿರಿ. ಇದು ನಮ್ಮ ಮನಸ್ಸಿಗೆ ಶಾಂತತೆಯನ್ನು ಕೊಡ್ತೈತೆ ಮತ್ತು ಹೈ ವೈಬ್ರೇಷನ್ ಕೊಡ್ತದೆ. ಓಕೆ, ಹಾರ್ಡ್ ಫುಡ್ ಸ್ವಲ್ಪ ಬಾಡಿ ಎನರ್ಜಿಗೆ ಸ್ವಲ್ಪ ಡಿಫಿಕಲ್ಟ್ ಆದರೂ ಸಹ ರಾ ಫುಡ್ ಸಹಿತನ ಹೈ ವೈಬ್ರೇಷನ್ ಕೊಡ್ತದೆ. ಮತ್ತು 3-6-9 ಫಾರ್ಮುಲಾ ನೀವು ಲೈಫ್ನಲ್ಲಿ ಯೂಸ್ ಮಾಡ್ತಾಯಿರಿ. ಇದನ್ನು ಮುಂಜಾನೆ 3 ಸಲ, ಮಧ್ಯಾಹ್ನ 6 ಸಲ, ರಾತ್ರಿ 9 ಸಲ, ಇದನ್ನು 21 ದಿನಗಳವರೆಗೆ ಮಾಡಬೇಕು ನೀವು. ಮತ್ತು ಅಫರ್ಮೇಷನ್ ಯಾವ ರೀತಿ ಇರಬೇಕು ಅಂತಂದರೆ, ನಿಮ್ಮದು ನಕಾರಾತ್ಮಕ ಭಾವನೆಗಳನ್ನು ನಾನು ಬಿಡುತ್ತಿದ್ದೇನೆ, ಹೊಸ ಶಕ್ತಿಗೆ ನಾನು ಸ್ಥಳ ಮಾಡುತ್ತಿದ್ದೇನೆ ಅಂತ ಹೇಳಬೇಕು. ಆಮೇಲೆ ಯೂನಿವರ್ಸಿನೊಂದಿಗೆ ಒಂದಾಗಿದ್ದೇನೆ ಅಂತ ಹೇಳ್ಬೋರಿ. ನನ್ನ ಜೀವನಕ್ಕೆ ನೆಮ್ಮದಿ ಸುಲಭವಾಗಿ ಬರುತ್ತದೆ. ನನಗೆ ಬೇಕಾದ ಅವಕಾಶಗಳನ್ನು ನನ್ನತ್ತ ಓಡಿ ಬರುತ್ತವೆ. ನಾನು ಹೆಚ್ಚು ಪ್ರೀತಿ, ಹಣ, ಶಕ್ತಿಯನ್ನು ಸಿದ್ಧನಿದ್ದೇನೆ, ಅಂದರೆ ಸ್ವೀಕರಿಸಲು ಸಿದ್ಧನಿದ್ದೇನೆ ಅಂತ. ಎಲ್ಲವೂ ನನ್ನ ಪರವಾಗಿಯೇ ನಡೆಯುತ್ತಿದೆ. ನನ್ನ ಜರ್ನಿ ಫುಲ್ ಸ್ವಿಂಗ್ ಇದೆ. I loved money, I loved my family. ನನ್ನ ಹೃದಯ ಮತ್ತು ಮನಸ್ಸು ಒಂದು ದಾರಿಯಲ್ಲಿ ಸಾಗುತ್ತದೆ. ನಾನು ಗುರಿಯನ್ನು ಮುಟ್ಟಿದ್ದೇನೆ, ನನ್ನ ಗುರಿಯನ್ನು ನಾನು ಮುಟ್ಟಿದ್ದೇನೆ ಅಂತ ಹೇಳಿ. ಅಂದರೆ ನಿಕೋಲಾ ಟೆಸ್ಲಾ ಅವರ ಫ್ರೀಕ್ವೆನ್ಸಿ ಸೈನ್ಸ್ ಮತ್ತು ಅಬ್ರಾಹಮ್ ಹಿಕ್ಸ್ ಅವರ ಎಮೋಷ್ನಲ್ ಅಲೈನ್ಮೆಂಟ್ ಎರಡನ್ನೂ ಕೂಡಿಸಿ ನಾವು ಅಫರ್ಮೇಷನ್ ಮಾಡಿದರೆ ನಮ್ಮ ಮ್ಯಾನಿಫೆಸ್ಟೇಷನ್ 100% ಶೂರಾಗಿ ನಾವು ಪಡೆದಿದ್ದನ್ನು ನಾವು ಪಡೆದುಕೊಳ್ಳುವುದನ್ನು ನಾವು ಲಘು ಪಡ್ಕೋತೇವೆ ಅಂತ. ಅದಕ್ಕಾಗಿ ನೀವು 3-6-9 ಮೆಥಡನ್ನು 21 ದಿನಗಳವರೆಗೆ ಮಾಡಿರಿ. ಈಗಲೇ ಮಾಡಿ ಪ್ರಾರಂಭ ಮಾಡಿದರೆ ಚೆನ್ನಾಗಿದೆ. ನನ್ನ ಇಂಥ ವಿಡಿಯೋಗಳಿಗೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.